ಹಾಯ್ ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Ratnam YouTube channel. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಇವತ್ತೊಂದು ಒಳ್ಳೆ ಜ್ಯೂಸ್ ಜೊತೆಗೆ ಬಂದಿದ್ದೀನಿ, ತುಂಬ ಹೆಲ್ದಿಯಾಗಿರುವಂಥ ಜ್ಯೂಸು. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಇದು ನಮ್ಮ ಕಡೆ ಇದನ್ನು ಮುರ್ಲನ್ ಅಂತ ಕರಿತೀವಿ ನಾವು. ಕೊಕಮ್ ಅಂತ ನೀವು ಎಲ್ಲರೂ ಸಾಮಾನ್ಯವಾಗಿ ಕೊಕಮ್ ಜ್ಯೂಸ್ ಅಂತ ಕರೀತಾರೆ. ಇದನ್ನು ನೋಡ್ತಾ ಇರ್ಬೋದು. ನಾನು ಇದನ್ನು ಒಂದು ಹಣ್ಣನ್ನು ಮಧ್ಯದಲ್ಲಿ, ಅಂದರೆ ಇದರದ್ದು ಎರಡು ರೀತಿಯಲ್ಲಿ ಜ್ಯೂಸನ್ನು ತೋರಿಸ್ತಾ ಇದ್ದೀನಿ. ನಾನೀಗ ಫಸ್ಟ್ ತೋರಿಸ್ತಾ ಇರುವಂಥದ್ದು ಇದು ಬೀಜದ, ಈ ಹಣ್ಣಿನ ಬೀಜವನ್ನು ತೆಗೆದು ಆ ಬೀಜದಿಂದ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಆ ಎಲ್ಲ ಹಣ್ಣನ್ನು, ಅಂದರೆ ನಾನು ಮುರ್ಲಣ್ಣನ್ನು ಎಲ್ಲವನ್ನು ಕಟ್ ಮಾಡಿ ಈ ಥರ ಬೀಜವನ್ನು ತೆಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಇದರಲ್ಲೂ ಕೂಡ ತುಂಬ ಜ್ಯೂಸಿ ಜ್ಯೂಸಿಯಾಗಿದೆ ಬೀಜ. ಹಾಗಾಗಿ ಇದನ್ನು ನಾನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಕೈಯಲ್ಲಿ ಸ್ವಲ್ಪ ಚೆನ್ನಾಗಿ ಹಿಂಡ್ಕೊಳ್ಬೇಕಂತಂದರೆ ನೀವು ನೋಡ್ತಾ ಇದ್ದೀರ, ಈ ರೀತಿ ಚೆನ್ನಾಗಿ ರಸವನ್ನು ತೆಕ್ಕೊಳ್ಬೇಕು. ಬೀಜ ಸಪ್ರೇಟು ಮತ್ತು ರಸ ಸಪ್ರೇಟನ್ನು ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೀಟಾಗಿ ನಿಧಾನಕ್ಕೆ ಇದನ್ನು ಮಾಡ್ಕೊಳ್ತಾ ಹೋಗಬೇಕು. ತುಂಬ ಹೆಲ್ದಿಯಾಗಿರುವಂಥ ಜ್ಯೂಸು, ತುಂಬ ಒಳ್ಳೆಯದು. ಅಂದರೆ ಏನು ಕೋವಿಡ್ ಅಂತ ಬಂತಲ್ಲ, ಆ ಟೈಮಲ್ಲೆಲ್ಲ ಇದನ್ನು ಜಾಸ್ತಿ ಕುಡಿತಿದ್ವಿ ನಾವು. ಆ ಕಾರಣಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ರಸನೇ ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಹಾಗೆ ಬೀಜ ಕೂಡ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಬೀಜದ್ದು ಕೂಡ ಒಂದು ರೆಸಿಪಿನ ತೋರಿಸ್ತೀನಿ ನಾನು. ಇದನ್ನು ತುಂಬ ಡ್ರೈ ಮಾಡಲಿಕ್ಕುಂಟು, ಆ ಕಾರಣಕ್ಕೆ ನಾನೀಗ ಜ್ಯೂಸನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಅಂದರೆ ಮುರ್ಲಹಣ್ಣಿನ ಬೀಜದ ಜ್ಯೂಸನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ನಾವು ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೋಳ್ಕಳ ಅಂದರೆ ಪೆಪ್ಪರ್ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬಿಳಿ ಕಾಳುಮೆಣಸು ಅಂತ ಕರಿತೀವಿ, ಅದನ್ನು ನಾನಿಲ್ಲಿ ಪೌಡ್ರನ್ನು ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಅಂದರೆ ಖಾರಕ್ಕೆ ನಾನೀಗ ಏನು ಪಾತ್ರೆ ತಗೊಂಡಿದ್ದೀನಿ ಅದನ್ನು ಒಂದು ಪಾತ್ರೆ ಫುಲ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ಹುಳಿ ಮತ್ತು ಸ್ವೀಟ್ ಇರುತ್ತಲ್ಲ, ಆ ಕಾರಣಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರ, ಉಪ್ಪು, ಸ್ವೀಟು ಅಂದರೆ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಪ್ರಮಾಣದಲ್ಲಿ ನಮಗೆ ಸ್ವೀಟ್ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವಿಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲ ಕೂಡ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಸಕ್ಕರೆನ ಬಳಸ್ತಾ ಇದ್ದೀನಿ ಆ ಕಾರಣಕ್ಕೆ. ಬೆಲ್ಲ ಹಾಕಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಮತ್ತು ನಾವಿಲ್ಲಿ ಕಾಳುಮೆಣಸನ್ನು ಹಾಕಿರ್ತೀವಲ್ಲ, ಅಂದರೆ ಬೋಳ್ಕಾಳನ್ನು ಹಾಕಿರ್ತೀವಲ್ಲ, ಅದು ಕೂಡ ತುಂಬಾ ತುಂಬ ಒಳ್ಳೆಯದು ನಮಗೆ, ದೇಹಕ್ಕೂ ಕೂಡ. ಹಾಗೆ ಇದನ್ನು ಸಕ್ಕರೆ, ಬೆಲ್ಲ ಮತ್ತು ಈ ಬೋಳ್ಕಾಳನ್ನು ನಾವು ಹಾಕಿರ್ತೀವಲ್ಲ, ಅದ್ರ ಹಾಕಿದ ತಕ್ಷಣವೇ ಕುಡಿಬಾರ್ದು. ಒಂದು ತಾಸಾದರೂ ಅದನ್ನು ಬಿಡಬೇಕು, 1 ಅವರಾದ್ರು ಅದನ್ನು ಬಿಟ್ಟು ಆಮೇಲೆ ಅದು ಉಪ್ಪು ಖಾರ ಚೆನ್ನಾಗಿ ಬಿಡುತ್ತಲ್ಲ, ಆ ಕಾರಣಕ್ಕೆ ನಾನೀಗ ಮುಚ್ಚಳ ಮುಚ್ಚಿ 1 ಅವರ್ ಬಿಡ್ತಾ ಇದ್ದೀನಿ. ಹಾಗೆ ಇದು 1 ಅವರ್ ಜಾಸ್ತಿನೇ ಆಗಿದೆ. ಈಗ ನಾನೀಗ ಗ್ಲಾಸಿಗೆ ಹಾಕ್ಕೊಂಡು ಕುಡಿಲಿಕ್ಕೆ ರೆಡಿ ಇದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗಿರುವಂಥದ್ದು. ಕೆಮ್ಮಕ್ಕೆ ಅಥವಾ ಥಂಡಿಗೆ, ಜ್ವರಕ್ಕೆ ಎಲ್ಲದೂ ಕೂಡ ಈ ಜ್ಯೂಸ್ ತುಂಬಾ ಒಳ್ಳೆಯದು. ಆ ಕಾರಣಕ್ಕೆ ಎಲ್ಲರೂ ಕೂಡ ಮಾಡ್ಕೊಂಡು ಕುಡೀರಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.